ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Hi friends, Guru Mini Truck, welcome to my channel. ಇವತ್ತು ಬೆಳಗಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಜೊತೆ ಪಿಕಪ್ ಬಂದ್ಬಿಟ್ಟು ಬಾಗಲಗುಂಟೆ ಸಿಗ್ನಲ್ಲು. ಯಾವಾಗ ಅಲ್ಲಿ ಹೋಗ್ತಿದ್ದೆ ವರಲಕ್ಷ್ಮಿ ಅದಕ್ಕೆ. ಇವತ್ತು ಅವರೇ ಪೋರ್ಟ್ರ್ ಬುಕ್ ಮಾಡ್ಯಾರೆ. ಇವಾಗ ಬಂದಿದ್ದೀನಿ ಅಲ್ಲಿಂದ. ಪಿಕಪ್ ಇಲ್ಲಿಂದ 2 ಕಿಲೋಮೀಟ್ರ್ ಐತೆ. ಏನೋ ಎಲೆಕ್ಟ್ರಿಕಲ್ ಬಂಡಲ್ ಐತೆ, ಪೈಪು ಅಂತ ಹೇಳಿದ್ರು. ಡ್ರಾಪ್ ಬಂದ್ಬಿಟ್ಟು ಇದಕ್ಕೆ ಬಿದ್ದೈತೆ, ಏನದು ಸುಬ್ರಹ್ಮಣ್ಯಪುರಕ್ಕೆ, 930 ರೂಪಾಯಿಗೆ. ಬನ್ನಿ ಪಿಕಪ್ ಹೋಗಿ.
ಇಲ್ಲಿದ್ದ ಇನ್ನೂ 500 ಮೀಟ್ರ್ ಐತೆ, ಮುಂದೆಗಡೆ ಸಿಗ್ನಲ್ಲೇ.
ಟೈಮ್ ಅವಾಗ 11:40 ಐತೆ. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಇದೇ ಅಂಗಡಿ ವರಲಕ್ಷ್ಮಿ. ಐಟಮ್ ಇಲ್ಲ, ಇಷ್ಟೇ ಐಟಮ್. ಇಲ್ಲಿಂದ ಡ್ರಾಪ್ ಲೊಕೇಶನ್ನು 23 ಕಿಲೋಮೀಟ್ರ್ ಐತೆ, 1 ಅವರ್ ತೋರಿಸ್ತೈತೆ. ಸುಬ್ರಹ್ಮಣ್ಯಪುರ ಲೋಡ್ ಆಗೈತೆ. ಗೊರಗುಂಟೆಪಾಳ್ಯ.
ಇಲ್ಲಿದ್ದ ಇನ್ನೂ 17 ಕಿಲೋಮೀಟ್ರ್ ಐತೆ ಡ್ರಾಪ್ ಲೊಕೇಶನ್.
ಅವಾಗ 12:55 ಆಗೈತೆ. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದೆ. ಹಿಂದೆ ಅನ್ಲೋಡ್ ಮಾಡ್ತಾಯಿದ್ದಾರೆ. ಪಕ್ಕದಲ್ಲೇ ಫಸ್ಟ್ ಡ್ಯೂಟಿನೇ ID suspend. ಎಷ್ಟು 5 ನಿಮಿಷಕ್ಕೆ ಪೋರ್ಟ್ರಿಗೆ ಪೇ ಮಾಡೋಕ್ಕೆ ಹೇಳಿದೆ, ಪೋರ್ಟ್ರಿಗೆ ಪೇ ಮಾಡಿದ್ದಾರೆ. ಇವಾಗ ಓಪನ್ ಆಗೈತೆ. ಎಷ್ಟು? 940 ಮೈನಸ್ ಆಗಿದೆ, 1171 ರೂಪಾಯಿ. ನೋಡೋಣ, ಇವಾಗ ಓಪನ್ ಆಗೈತೆ, ಎಷ್ಟೊತ್ತಿಗೆ ಬಿಡುತ್ತೆ. ಇಲ್ಲೇ ಬಂದು ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ದೀನಿ. ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಇಲ್ಲಿಂದ 2.5 ಕಿಲೋಮೀಟ್ರ್ ಐತೆ, RR ನಗರ. ಡ್ರಾಪ್ ಬಂದುಬಿಟ್ಟು ಕಾಟನ್ಪೇಟೆ ಬಿದ್ದೈತೆ. ಕಸ್ಟಮರ್ ಫೋನ್ ಮಾಡಿದೆ, ಕರೆಕ್ಟ್ ಐತೆ ಬನ್ನಿ ಅಂತ ಹೇಳಿದ್ರೆ. ಐಟಮ್ ಏನು ಗಾರ್ಮೆಂಟ್ ಐಟಮ್ ಅಂತೆ. ಬನ್ನಿ ಹೋಗೋಣ ಪಿಕಪ್ ಲೊಕೇಶನ್ ಅಂತ. ಲೊಕೇಶನ್ ಕರೆಕ್ಟ್ ಐತೆ ಅಂತ ಹೇಳಿದ್ರೆ. ಅಲ್ಲಿ ಟಿಪ್ಪರ್ ಆಗ್ತೈತೆ ನೋಡಿ, ಅಲ್ಲಿ ಯೂ ಟರ್ನ್ ಮಾಡ್ಕೊ ಬರ್ಬೇಕು. ಇಲ್ಲಿ ಕಾಣಿಸ್ತೈತೆ ನೋಡಿ ಹಿಂದೆಂದ, ಇಲ್ಲಿಗೆ ಬರ್ಬೇಕು ಯೂ ಟರ್ನ್ ಮಾಡ್ಕೊಂಡಲ್ಲಿ. ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೇನೆ. ಟೈಮ್ ಅವಾಗ 1:45 ಆಗೈತೆ. ಹಿಂದ್ಗಡೆ ಲೋಡ್ ಮಾಡ್ತಾಯಿದ್ದಾರೆ, ಸೈಡ್ಗೆ ಹಾಕಿ ನಿಲ್ಲಿಸಿ ರಿವರ್ಸ್ ಹಾಕಿ. ಅದೊಂದು ಇದೊಂದು ಇದೆ, ಎರಡು ಇದಾವೆ ಅಷ್ಟೇ. ಎರಡು ಲೋಡ್ ಆಗ್ಯಾವ, ಬಿಲ್ ಬೇರೆ ಕೊಟ್ಟಾರೆ. ಇಲ್ಲಿಂದ ಡ್ರಾಪ್ ಲೊಕೇಶನ್ ಎಷ್ಟು ಕಿಲೋಮೀಟ್ರ್ ಐತೆ ನೋಡೋಣ. ಟ್ರಿಪ್ ಸ್ಟಾರ್ಟ್ ಮಾಡ್ತೀನಿ. ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿಂದ ಡ್ರಾಪ್ ಲೊಕೇಶನ್ನು 11 ಕಿಲೋಮೀಟ್ರ್ ಐತೆ. 35 ನಿಮಿಷ ತೋರಿಸ್ತೈತೆ ಕಾಟನ್ಪೇಟೆ ಹತ್ರ ಡ್ರಾಪ್ ಲೊಕೇಶನ್. ಬನ್ನಿ ಹೋಗೋಣ. ಎರಡು ರೋಡ್ ತೋರಿಸು, ಒಂದು ಹೊಸಕೆರೆಹಳ್ಳಿ ರೋಡು, ಅದು 5 ನಿಮಿಷ ಲೇಟು, ಸೇಮ್ ಕಿಲೋಮೀಟರು. ಇದು ರಾಜರಾಜೇಶ್ವರಿ ನಗರ ಮೇನ್ ರೋಡು, ಮೈಸೂರು ರೋಡ್ ಹಸಿ ಹೋದರೆ ಅದು 10 ನಿಮಿಷ ಬೇಗ ಹೋಗುತ್ತೆ. ಹಂಗಾಗಿ ಹಂಗೆ ಹೋಗೋಣ ಬನ್ನಿ. ಇದು ರಾಜರಾಜೇಶ್ವರಿ ಆರ್ಚ್. ಎಲ್ಲ ಸಾರ್ವೆ ಮರ ಹಾಕ್ಯಾರ ಪೇಂಟ್ ಮಾಡೋಕ್ಕೇನು. RR ನಗರ.
ಗೂಡ್ಸೆಟ್ ಮೈನ್ ರೋಡು ಈ ಒಳಗಡೆ. ಇಲ್ಲಿ ಮುಂದೆ ಫಸ್ಟ್ ಲೆಫ್ಟ್ ಎತ್ಕೋಬೇಕು. ಲೆಫ್ಟ್ ಎತ್ಕೊಂಡ್ರೆ ರೈಟ್ ಸೈಡೇನೆ ಲೊಕೇಶನ್. ಇಲ್ಲೇ ಕಸ್ಟಮರ್ಗೆ ಒಂದ್ಸರಿ ಫೋನ್ ಮಾಡೋಣ ಸೈಡ್ಗೆ ಹಾಕಿ. ಇದೇ ಬಿಲ್ಡಿಂಗು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಅವಾಗ 2:30 ಆಗೈತೆ. ಅನ್ಲೋಡ್ ಮಾಡ್ತಾಯಿದ್ದಾರೆ ಹಿಂದೆಗಡೆ. ಅನ್ಲೋಡ್ ಮಾಡಿ 5 ನಿಮಿಷಕ್ಕೆ ತಿರ್ಗಾ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದ್ಬಿಟ್ಟು ಕಲಾಸಿಪಾಳ್ಯ, ಡ್ರಾಪ್ ಬಂದ್ಬಿಟ್ಟು ಅಶೋಕ್ ನಗರ. 1.2 ಸರ್ಚ್ ಕೊಟ್ಟಾರೆ. 560 ರೂಪಾಯಿ ಬಂದೈತೆ. ಕಸ್ಟಮರ್ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಆಯ್ತು ಅಂತ ಹೇಳ್ಯಾರೆ. ಸರಿ ಸರ್ ಆಯ್ತು ಬರ್ತಾ ಇದ್ದೀನಿ ಅಂತ ಹೇಳಿದ್ದೀನಿ. ಧರ್ಮಕೋಲ್ ಅಂತ ಐತಮ್ಮ. ಸಿಟಿ ಫುಲ್ ಜಾಮ್ ಆಗೋಗ್ಬಿಟ್ಟೈತೆ ಇದು ಕಾಟನ್ಪೇಟೆ ರೋಡು. ಇದು ಟೆಂಪಲ್. ಮಾರ್ಕೆಟ್ ಸಿಗ್ನಲ್ ಇದ್ದ ಕಲಾಸಿಪಾಳ್ಯ ಬಸ್ ಸ್ಟಾಪ್ಗೆ ಹೋಗೋ ರೋಡಾಗೆ ಆ ಕಡೆ ರೈಟ್ ಸೈಡ್ ಆಗಿರೋದು ಲೊಕೇಶನ್, ಪಿಕಪ್ ಲೊಕೇಶನ್. ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ರೈಟ್ ಎತ್ಕೋಬೇಕು. ಇಲ್ಲೇ ರೈಟ್ ಎತ್ಕೊಂಡು ಆ ಕಡೆಗೆ ಹೋಗ್ಬೇಕು. ಹಿಂಗೆ ಹೋಗಂಗಿಲ್ಲ, ಒನ್ ವೇ. ಇವೆಲ್ಲ ಪ್ರೈವೇಟ್ ಬಸ್ ಸ್ಟ್ಯಾಂಡು. ಈ ರೋಡ್ ಡೆಡ್ ಎಂಡಾಗೆ ಲೊಕೇಶನ್ ಇರೋದು, ಪಿಕಪ್ ಲೊಕೇಶನ್. ಲೇನು ಇವಾಗ ತಾನೇ ಬಂದಿದ್ದೀನಿ. ಟೈಮ್ ಅವಾಗ 3 ಗಂಟೆ ಆಗೈತೆ. ಒಂದು ಬಾಕ್ಸಿಗೆ ಟಾಟಾ AC book ಮಾಡ್ಯಾರ. ಒಂದೇ ಒಂದು ಬಾಕ್ಸ್ ಲೋಡ್ ಆಗೈತೆ. 1.5 ಕಿಲೋಮೀಟ್ರ್ ಹೋಗೋಕ್ಕೆ ಒಂದೇ ಒಂದು ಬಾಕ್ಸ್ಗೆ 1:40 ನಿಮಿಷ ತೋರಿಸ್ತೈತೆ ಡ್ರಾಪ್ ಲೊಕೇಶನ್. ಮಾರ್ಕೆಟ್ ನೋಡಿ ಫುಲ್ ಜಾಮ್ ಆಗೋಗ್ಬಿಟ್ಟೈತೆ. ಗರುಡ ಮಾಲ್ ಇಲ್ಲಿದೆ. ಇನ್ನೊಂದು ಹಾಫ್ ಕಿಲೋಮೀಟ್ರ್ ಐತೆ ಡ್ರಾಪ್ ಲೊಕೇಶನ್. ಅದೇ ಕಾಣಿಸ್ತೈತೆ ನೋಡಿ, ಅದೇ ಡ್ರಾಪ್ ಲೊಕೇಶನ್ನು. ಕಸ್ಟಮರ್ಗೆ ಫೋನ್ ಮಾಡಿದ್ದೀನಿ, ಒಂದು 5 ನಿಮಿಷ ವೆಯ್ಟ್ ಮಾಡಿ ಅಂತಾರೆ ಹೇಳಾರೆ. ನೋಡಿ ನೋಡೋಣ ಎಷ್ಟೊತ್ತಾಗುತ್ತೆ ಬರೋದು. ಫುಲ್ ಜಾಮ್ ಆಗೋಗ್ಬಿಟ್ಟೈತೆ. ಅಮೌಂಟ್ ಹಾಕಿಲ್ಲ, ನಾನು ಫೋನ್ಪೇ ಮಾಡ್ತೀನಿ ಅಂತ ಹೇಳ್ಯಾರೆ. ನೋಡೋಣ ಎಷ್ಟೊತ್ತಾಗುತ್ತೆ. ಟೈಮ್ ಹೋಗಿ 4:25 ಆಗೈತೆ. ಡ್ರಾಪ್ ಮಾಡಿ ಅಲ್ಲೇ ಒಂದು 5 ನಿಮಿಷ ವೆಯ್ಟ್ ಮಾಡಿದೆ. ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಇಲ್ಲಿದ್ದ 3.5 ಕಿಲೋಮೀಟ್ರ್ ಕೊಟ್ಟಾನೆ. ಬರೇ 3 ಕಿಲೋಮೀಟ್ರ್ ಪಿಕಪ್ಗೆ 16 ನಿಮಿಷ ತೋರಿಸ್ತಾ ಐತೆ ಪಿಕಪ್ ಲೊಕೇಶನ್ಗೆ. ಕಸ್ಟಮರ್ ಫೋನ್ ಮಾಡಿದ್ರೆ ಲೊಕೇಶನ್ ಕರೆಕ್ಟಾಗಿ ಬನ್ನಿ ಅಂತ ಹೇಳ್ಯಾರೆ. ಅದು ಇದು ಬಂದುಬಿಟ್ಟು ಐಟಮ್ಮು ಬುಕ್ಸ್ ಅಂತೆ. ಡ್ರಾಪ್ ಬಂದ್ಬಿಟ್ಟು ಜೀವನಹಳ್ಳಿ. ಇಲ್ಲಿ ಹೋಗ್ತಾ ಇದೆ ನೋಡಿ, ಈ MG ರೋಡಾಗಿ ಇಲ್ಲೇ ರೈಟ್ ಎತ್ಕೊಂಡು ಹೋಗ್ಬೇಕು. ಜಾಮ್ ಆಗೋಗ್ಬಿಟ್ಟೈತೆ.
ನಗರ ರೋಡು ಲೆಫ್ಟ್ ಎತ್ಕೊಂಡು ಬಸ್ ಸ್ಟ್ಯಾಂಡ್ಗೆ ಹೋಗುತ್ತೆ. ಮೇನ್ ರೋಡ್ ಹೋದರೆ ಶಿವಾಜಿನಗರ ಬಸ್ ಸ್ಟ್ಯಾಂಡ್ ಆಗುತ್ತೆ. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಅವಾಗ 5:55 ಆಗೈತೆ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ. ಎಲ್ಲ ಲೋಡ್ ಆಗೈತೆ. ಇಲ್ಲಿದೆ ಡ್ರಾಪ್ ಲೊಕೇಶನ್ನು. ಬರೀ 6 ಕಿಲೋಮೀಟ್ರ್ ಐತೆ. 550 ರೂಪಾಯಿ ಡ್ಯೂಟಿ. ಹೋಗಿ ಮುಟ್ಕೊಂಡು ಹೋಗ್ತಾ ಇದ್ದೀನಿ. ಮಳೆ ಬರಂಗಾಗೈತೆ ಫುಲ್ಲು. ಯಾವಾಗ ಬರುತ್ತೆ ಏನು ಕಥೆನೇ ಹೇಳೋಕ್ಕಾಗಲ್ಲ. ಅವ್ರ ಕಸ್ಟಮರ್ ನೋಡಿದ್ರೆ ಬೇಗ ಬನ್ನಿ ಬೇಗ ಬನ್ನಿ ಅಂತಾರೆ. ಬೇಗ ಹೋದರೆ ಏನಾಗುತ್ತೆ, ಇಲ್ಲಿ ಮಳೆ ಬಂದರೆ ಏನಾಗುತ್ತೆ, ಗಾಡಿ ತೋರ್ತತ್ತ ಏನೂ ಆಗಲ್ಲ. ಫುಲ್ ಜಾಮು ಶಿವಾಜಿನಗರ ರೋಡು, ಏನು ಮಾಡೋಕ್ಕಾಗಲ್ಲ. ಎಲ್ಲ ಗಲ್ಲಿ ರೋಡು. ಇಲ್ಲಿದ್ದಿನ್ನ 500 ಮೀಟ್ರ್ ಐತೆ ಡ್ರಾಪ್ ಲೊಕೇಶನ್. ಟೈಮ್ 5:30 ಆಗೈತೆ. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಅನ್ಲೋಡ್ ಆಗ್ತೈತೆ. ಅನ್ಲೋಡ್ ಆಯ್ತು. ಅಲ್ಲೇ ಅನ್ಲೋಡ್ ಮಾಡಿ ಒಂದು 15 ನಿಮಿಷ ವೆಯ್ಟ್ ಮಾಡಿದೆ. ಸ್ವಲ್ಪ ಮೇನ್ ರೋಡಿಗೆ ಬಂದೆ. ಒಂದು ಡ್ಯೂಟಿ ಬಿದ್ದೈತೆ. ಇಲ್ಲಿಂದ ಪಿಕಪ್ಪು 3 ಕಿಲೋಮೀಟ್ರ್ ಐತೆ. ಡ್ರಾಪ್ ಬಂದುಬಿಟ್ಟು ಇಲ್ಲಿದ್ದಿಲ್ಲೇ ಬಿದ್ದಿರೋದು 440 ರೂಪಾಯಿಗೆ ಅಂತಾನೆ. ಇದಕ್ಕೆ ಮೈಕ್ರಿ ಸರ್ಕಲ್ ಹತ್ರ ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತ ಹೇಳಿದ್ರು. ಏನೋ ಕಿತ್ತಾಕೊಂಡು ಹೋಗ್ಬೇಕು ಅಂತಂದರು. ಸರಿ ಸರ್ ಆಯ್ತು ಬರ್ತಾಯಿದ್ದೀನಿ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತ ಹೇಳ್ಯಾರೆ. ಬೇಗ ಹೋಗ್ಬೇಕು, ಬನ್ನಿ ಹೋಗೋಣ. ಟೈಮ್ 6:15 ಆಗೈತೆ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ. ಎಲ್ಲ ಲೋಡ್ ಆಗೈತೆ. ಎಲ್ಲ ಲೋಡ್ ಆಗೈತೆ. ಇಲ್ಲಿದ್ದ ಡ್ರಾಪ್ ಲೊಕೇಶನ್ 2 ಕಿಲೋಮೀಟ್ರ್ ಐತೆ. ಇದೇ ರೋಡ್ ಮುಂದೆ ಹೋಗಿ ಡೆಡ್ ಎಂಡ್ ಲೆಫ್ಟ್ ಎತ್ಕೊಂಡ್ರೆ ಲೆಫ್ಟ್ ಸೈಡ್ ಬಸ್ ಸ್ಟ್ಯಾಂಡ್ ಹತ್ರನೇ ಡ್ರಾಪ್ ಲೊಕೇಶನ್. ಲೊಕೇಶನ್ ಹತ್ರ ಬಂದಿದ್ದೀನಿ. ಅನ್ಲೋಡ್ ಮಾಡ್ತಾ ಇದ್ದಾರೆ. ಎಲ್ಲ ಕಂಪ್ಲೀಟ್ ಆಯ್ತು. ನೆಕ್ಸ್ಟ್ ಆ ಕಡೆ ನೋಡೋಣ ಟೈಮ್ ಡ್ಯೂಟಿ ಬೀಳೋದು. ಅನ್ಲೋಡ್ ಮಾಡಿ ಎಷ್ಟೊತ್ತು 1 ಅವರ್ ಕಾಯ್ದಿದ್ದೀನಿ. ಇವಾಗ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಇಲ್ಲಿದ್ದ 4 ಕಿಲೋಮೀಟ್ರ್ ಐತೆ. ಡ್ರಾಪ್ ಬಂದ್ಬಿಟ್ಟು ಇಲ್ಲೇ RT ನಗರ. ಬನ್ನಿ ಪಿಕಪ್ ಲೊಕೇಶನ್ ಹತ್ರ ಹೋಗೋಣ. ಲೊಕೇಶನ್ ಕರೆಕ್ಟ್ ಐತೆ ಅಂತಂದರು. ಐಟಮ್ ಏನೋ ಟೇಬಲ್ ಅಂತೆ. ಇದು ಫುಲ್ಲೆಲ್ಲ ಗಲ್ಲಿ ಗಲ್ಲಿ ರೋಡು, ಗಲ್ಲಿ ರೋಡಾಗ ಹೋಗ್ಬೇಕು. ಜಾಮ್ ಅಂದರೆ ಜಾಮ್. ಈ ಕಡೆ ಇದ್ದಾವ ಆ ಕಡೆ ಇದ್ದ ಬರ್ತವೆ, ಈ ಕಡೆ ಇದ್ದನೂ ಬರ್ತವೆ ಗಾಡಿಗಳು. ಎಲ್ಲ ಲೋಡ್ ಆಗೈತೆ. ಇಲ್ಲಿದ್ದ ಡ್ರಾಪ್ ಲೊಕೇಶನು 2 ಕಿಲೋಮೀಟ್ರ್ ಐತೆ. 10 ನಿಮಿಷ ತೋರಿಸ್ತೈತೆ. ಶಾಪುರ್ ಮೇನ್ ರೋಡ್ ಇದೆ. ಅಲ್ಲಿ ಮುಂದೆ ಲೆಫ್ಟ್ ಎತ್ಕೊಂಡು ಹೋಗ್ಬೇಕು. ಇನ್ನು ಇಲ್ಲಿಂದ 1 ಕಿಲೋಮೀಟ್ರ್ ಐತೆ ಮೇನ್ ರೋಡು. ಟೈಮ್ 9 ಗಂಟೆ ಆಗೈತೆ. ಇವಾಗ ತಾನೇ ಬಂದಿದ್ದೀನಿ. ಹಿಂದೆಗಡೆ ಅನ್ಲೋಡ್ ಮಾಡ್ತಾಯಿದ್ದಾರೆ.
ಎಲ್ಲ ಅನ್ಲೋಡ್ ಆಯಿತು, ಎಲ್ಲ ಅನ್ಲೋಡ್ ಆಯಿತು ಇವಾಗ ತಾನೆ. ಅಮೌಂಟು 370 ರೂಪಾಯಿ ಕ್ಯಾಶ್ ಕಲೆಕ್ಟ್. ಎಲ್ಲ ಅನ್ಲೋಡ್ ಆಯಿತು, 9:15 ಆಗೈತೆ. ಇಲ್ಲಿದ್ದ ಯಾವುದೂ ಡ್ಯೂಟಿ ಬೀಳಲ್ಲ, ಸೀದಾ ಇಲ್ಲಿದ್ದ ಅನ್ಲೋಡ್ ಮಾಡಿ ಹೋಗ್ತಾ ಇದ್ದೆ ಮೇನ್ ರೋಡಾಗೆ. ಒಂದು 10 ನಿಮಿಷಕ್ಕೆ ತಿರ್ಗಾ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಇಲ್ಲಿದ್ದ 1 ಕಿಲೋಮೀಟ್ರು, ಡ್ರಾಪ್ ಬಂದ್ಬಿಟ್ಟು ಕಾಡುಗೋಡನಹಳ್ಳಿ. ಏನೋ ಡೈನಿಂಗ್ ಟೇಬಲ್ ಐತಂತೆ ಐಟಮ್, ಬನ್ನಿ ಹೋಗೋಣ. 490 ರೂಪಾಯಿ ಬಿದ್ದೈತೆ ಡ್ಯೂಟಿ. ರೋಡೊಳಗೆ ಗಲ್ಲಿ ರೋಡೊಳಗೆ ಆ ಕಡೆ ಈ ಕಡೆ ಎಲ್ಲ ರೋಡ್ಗಳೆಲ್ಲ ಡೆಡ್ ಎಂಡ್ಗಳಾಗ್ಯವೆ. ಗೊತ್ತಿಲ್ದಿದ್ದವ್ರು ಬಂದರೆ ಸುಮ್ಕೆ ಹಿಂಸೆ ಆಗ್ಬಿಡ್ತೈತೆ. ಲೊಕೇಶನ್ ನೋಡ್ಕೊಂಡು ನೋಡ್ಕೊಂಡು ಹೋಗ್ಬೇಕು. ದಾರಿ ಗಾಡಿ ಹೋಗಂಗಿದ್ರೆ ಹೋಗ್ಬೇಕಿಲ್ಲ ಅಂದರೆ ಪಕ್ಕದ ರೋಡಾಗ ಹಸಿ ಹೋಗ್ಬೇಕು. ಇನ್ನು ಇಲ್ಲಿದ್ದ 300 ಮೀಟ್ರ್ ಐತೆ ಪಿಕಪ್ ಲೊಕೇಶನ್. ಮೇನ್ ರೋಡು ಇವಾಗ ತಾನೇ ಬಂದಿದ್ದೀನಿ ಪಿಕಪ್ ಲೊಕೇಶನ್. ಟೈಮ್ ಅವಾಗ 9:20 ಐತೆ. ಇದೇ ಬಿಲ್ಡಿಂಗು ಲೋಡ್ ಮಾಡ್ತಾಯಿದ್ದಾರೆ ಹಿಂದೆಗಡೆ. ಎಲ್ಲ ಲೋಡ್ ಮಾಡ್ತಾಯಿದ್ದಾರೆ, ಎಲ್ಲ ಲೋಡ್ ಆಗೈತೆ. ಇಲ್ಲಿದ್ದ ಡ್ರಾಪ್ ಲೊಕೇಶನ್ 800 ಮೀಟ್ರ್ ಐತೆ. 800 ಮೀಟ್ರಿಗೆ ಬರೀ 495 ರೂಪಾಯಿ ಕೊಟ್ಟಾರೆ, ಪರವಾಗಿಲ್ಲ. ಅದೇ ಮೇನ್ ರೋಡು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಅವಾಗ 9:50 ಆಗೈತೆ. ಅಲ್ಲಿದ್ದ 8 ನಿಮಿಷ, 8 ನಿಮಿಷ ಅಷ್ಟೇ ಡ್ರಾಪ್ ಲೊಕೇಶನ್ ಇದೆ. ಫರ್ನಿಚರ್ ಇಲ್ಲೇ ಅನ್ಲೋಡಿಂಗ್ ಮೆಟೀರಿಯಲ್ ಎಲ್ಲ ಅನ್ಲೋಡ್ ಮಾಡ್ತಾಯಿದ್ದಾರೆ. ಎಲ್ಲ ಅನ್ಲೋಡ್ ಆಯ್ತು ಇವಾಗ ತಾನೆ. ಇಲ್ಲಿದ್ದ ಮನೆಗೆ 22 ಕಿಲೋಮೀಟ್ರ್ ಖಾಲಿ ಐತೆ, ಹೋಗ್ತಾ ಇದ್ದೇನೆ. ಇದು ನಾಯಿ ನಮ್ಮದೇ ನಾಯಿ, ಚಿಕ್ಕದಿದ್ದಾಗಲಿದ್ದ ಸಾಕ್ತಾ ಇದ್ದೇನೆ. ಏನಿಲ್ಲ, ನಾನು ನೈಟ್ ಎಷ್ಟೊತ್ತನಾಗಲಿ ಬಂದ್ರೂ ಅಲ್ಲಿ ಪಾರ್ಕಿಂಗ್ ಇದ್ದ ನಮ್ಮ ಮನೆ ತನಕ ಕರ್ಕೊಂಡೋಗಿ ಬಿಟ್ಟು ಬರ್ತೈತೆ, ವಾಪಸ್ ಬಂದು ಮನೆಗೆ ಅಂತತೆ. ಅಂಥವರೆಗೂ ನನ್ನ ಜೊತೆಗೆ ಹಿಂದೆನೇ ಬರುತ್ತೆ, ಎಲ್ಲಿಗೋದ್ರೆ ಅಲ್ಲಿಗೆ. ಟೈಮ್ ಅವಾಗ 10:55 ಆಗೈತೆ. ಇವಾಗ ತಾನೇ ಬಂದಿದ್ದೀನಿ ಮನೆ ಹತ್ರ. ಟೋಟಲು 7 ಡ್ಯೂಟಿ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದಾರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ.